ಎಲ್ಲಕ್ಕ ಹೆಣ್ಣು?
ಬರ್ತಾ ಇದ್ದೀನಿ ನಾನು, ಬರ್ಬೇಡ. ಅವ್ರು ಎಲ್ಲವರೇನಾ?
ಬರೋದೇ ಬೇಡ.
ಪಿಂಟು ಏನ್ ಮೇಲ್ ಬಿಡಿ. ಇಲ್ಲಿ ಬರ, ನಿಮ್ಮ ಅಮ್ಮತಕ್ ಬರ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕಾವಲ್ಲೆ ಮಡಕ ಸೆಂಚ.
ಆ ಬಕೆಟ್ ತೆಗಿಬೇಕಾಗಿತ್ತು.
ಇಷ್ಟು ದೊಡ್ಡ ಸೇರ್ಕೊಂತು.
ಅದು ಹೆಂಗೆ ಸೇರ್ಕೊಂತ ನೋಡ್ರಿ.
ಬಾಟು ಡಬ್ಬ ಕೊಡು, ಡಬ್ಬ. ಆಯ್ತು, ಅಲ್ಲೇ ಇರು.
ನಾಗರಾವೇನಾ?
ಅಲ್ಲ, ನೀರಿನ.
ನೀರು ನಾವು.
ಸ್ನೇಹಿತರೆ, ನಮ್ಮ ಸ್ಪಂದನ ರಂಗನಾಥ್ ಅಣ್ಣವ್ರ ಮನೆ ಹತ್ರ ಒಂದು ಹೆಲ್ಮೆಟಲ್ಲಿ ನೀರು ನಾವು ಸೇರ್ಕೊಂಡಿದೆ. ಭಾಗ್ಯಕ್ಕವರು ಕರೆ ಮಾಡಿದರು. ದಯವಿಟ್ಟು ಯಾರು ಹಾವುಗಳನ್ನು ಸಾಯಿಸೋಕೆ ಹೋಗ್ಬೇಡಿ. ಎಷ್ಟೇ ಹೊತ್ತಿನಲ್ಲಿ ಕರೆ ಮಾಡಿ ಬಂದು ರಕ್ಷಣೆ ಮಾಡ್ತೀವಿ. ಇದ್ರೊಳಗೆ ಹೋಗ್ತೀಯ, ಕೆಳಗಡೆ ಹೋಗ್ತೀವಿ. ಮತ್ತು ಹೆಲ್ಮೆಟ್ಗಳು ಎಲ್ಲಂದ್ರೆ ಅಲ್ಲಿ ಇಡೋಕೆ ಹೋಗ್ಬೇಡಿ, ನೋಡ್ಕೊಳ್ಳಿ. ಹೆಲ್ಮೆಟ್ಗಳು ಹಾಕ್ಕೊಳ್ಳಾಗ ಹೆಲ್ಮೆಟ್ಗಳು ನೋಡ್ಕೊಳ್ಳಿ, ಮತ್ತು ನಿಮ್ಮ ಗಾಡಿಗಳು ನೋಡ್ಕೊಳ್ಳಿ. ಆಮೇಲೆ ನೀವು ಶೂಸ್ ಹಾಕ್ತಿರಲ್ಲ, ಅದನ್ನು ಫಾಲೋ ಮಾಡಿ. ದಯವಿಟ್ಟು ಯಾರು ಹಾವುಗಳನ್ನು ಸಾಯಿಸೋಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಸುಸ್ತಾಗಮ್ಮ. ಸ್ಮೆಲ್, ನೀರು ನಾವೇ ಸ್ಮೆಲ್ ದರಿದ್ರ. ನೋಡ, ಕಟ್ಟಾಗುತ್ತೆ ಸುಮ್ಮನೆ ಅಂತ ಹೇಳ್ತಾನೆ ಇದ್ದೀನಿ.
ಗೋಡೆಗೆ ಹಾಕು.
ಕೇಳಲ್ಲ. ಅದು ಸ್ವಲ್ಪ ತರಲೆ ಅವಲ್ಲ, ಕೇಳೋದು ಕಷ್ಟ. ನಿನಗೆ ಬಾಡಿ ನೋವಾಗುತ್ತೆ, ನಮಗೆಲ್ಲ. ಅರ್ಥ ಆಯ್ತಾ?
ಗೋಡೆಗೆ ಹಾಕು ಚಿನ್ನು.
ಅರ್ಥನೇ ಮಾಡ್ಕೊಳ್ಳಲ್ಲ ಅಂದ್ರೆ ನಾನು ಏನು ಮಾಡೋದನ್ನ?
ಸ್ವಲ್ಪ ಗ್ಯಾಪ್ ಕೊಡಿ.
ಹೋಗು. ಆಯ್ತು, ಹೋಗು.
ಮುಚ್ಚಲ ಎತ್ಕೊಂಡಿಲ್ಲ ಇನ್ನ.
ಇದೆ, ಅಲ್ಲ ಇದೆ.
ಹೋಗಿ ಒಳಗೆ.
ಅಲ್ಲ ಐತೆ ನೋಡ್ರಿ.